ಆತ್ಮೀಯ
ಭೋರ್ಗರವ ಶರದಿಗೆ ಸಮಾನವಾದದ್ದು, ದಗದಗನೆ ಉರಿಯುವ ಬೆಂಕಿಗೆ ಸಮಾನ, ರಭಸದಿಂದ ಬೀಸುವ ಬಿರುಗಾಳಿಗೆ ಸಮಾನ ಅಲ್ಲವೇನು?
ಸರದಿಯೇ, ಬೆಂಕಿಯೇ, ಗಾಳಿಯೇ. ಹೌದು.
ಹಿರಣ್ಯಪುರದ ಸರ್ವಾಧಿಕಾರಿ ದೈತ್ಯ ಅಂಧಕನಿಗೆ ಜಯವಾಗಲಿ ಎನ್ನುವ ಜಯಘೋಷ ಕುಂಬಿರಿಯಿಂದ
ಹಾ, ಹೌದು, ಅಂಬರದವರೆಗೆ.
ಮೊಳಗುತ್ತಾ ಇದೆ.
ಹೌದು
ಭೂಮಿ ಬಾಯಿ ಬಿರಿಯುವ ತರದಲ್ಲಿ ಮೊಳಗುತ್ತಾ ಇದೆ.
ಹೌದು.
ಇದಕ್ಕೆಲ್ಲ ಕಾರಣ ಏನು ಹಾಗಾದ್ರೆ?
ಬರುವಂತ ಮಳೆಯು ನಿಲ್ಲುವ ತರದಲ್ಲಿ ಬಾಯಿ ಬಿರು ಇದಾಗ್ತದೆ.
ದೈತ್ಯ ಅಂಧಕನ ದಕ್ಷವಾದಂತಹ ಆಡಳಿತ ತಾನೇ.
ಹೌದೌದೌದು.
ಏ, ಅಸುರ ಕುಲದಲ್ಲಿ ಹುಟ್ಟಿದ ನಾನೊಬ್ಬ ಬೆಳೆದು ಹೆಮ್ಮರ ಆದ್ರೆ ಸಾಲದು, ನಮ್ಮವರು ಬೆಳೆಯಬೇಕು, ನಮ್ಮವರು ಉಳಿಯಬೇಕೆನ್ನುವಂತಹ ಉದ್ದೇಶ ನನ್ನದ್ದಾಗಿದೆ.
ಓ, ಹಾ ಹಾ, ಹೌದು, ಹಾ ಹಾ
ಹಾಗಾಗಿ ಅಲ್ವೇನೋ ವಿಧಿಯನ್ನ ಮೆಚ್ಚಿಸಿ ವರವನ್ನ ಪಡೆದುಕೊಂಡವ ನಾನು.
ಹಾ ಹಾ. ಎಲ್ಲಿವರೆಗೆ ಕೇಳಿದ್ರೆ ನೀವೊಬ್ರೇ ಬೆಳೆಯುವುದಲ್ಲ, ನಿಮ್ದೇ ಸ್ವಂತ ಮೇಳ ಮಾಡ್ಕೊಂಡಿದ್ರಿ.
ಹ ಹ ಎಂತದದು?
ಅಂದ್ರೆ ನಿಮ್ಮವ್ರನ್ನೇ ಕೂಡ್ಸ್ಕೊಂಡು ನಿಮ್ದೇ ಒಂದು ಮೇಳ ಹೇಗೆ ಅಲ್ವಾ?
ಹ ಹೌದು, ನಂದೇ ಒಂದು ಮೇಳ ಉಂಟು.
ಹಾ,
ಈಗ ಗೊತ್ತಾಯ್ತು ಅಲ್ಲ?
ಅಲ್ಲ,
ಅಲ್ಲ, ಇಷ್ಟು ವರ್ಷ ಗೊತ್ತಾಗ್ಲಿಲ್ಲ.
ಆದ್ರೆ ಸಂತೋಷ ಏನ್ ಗೊತ್ತಾ?
ಈ ನೆಲದಲ್ಲಿ ನನ್ನದ್ದೊಂದು ಮೇಳ ಉಂಟು ಅಂತ ಇಷ್ಟು ವರ್ಷ ಗೊತ್ತಾಗ್ಲಿಲ್ಲ, ಇವತ್ತು ಗೊತ್ತಾಯ್ತು.
ಅದು ಒಡೆಯ ಕೆಲವೊಂದು ಸಲ ಏನಾಗ್ತದೆ, ಗೊತ್ತಾಗುವಾಗ ಹೊತ್ತಾಗ್ತದೆ.
ಏನಾಗ್ತದೆ? ಇಲ್ಲ, ಗೊತ್ತಾಗುವ ಗೊತ್ತಾಗುವುದಿಲ್ಲ, ಗೊತ್ತಾದ್ರೂ ಗೊತ್ತಾಗ್ತದೆ.
ಹಾ ಹಾ ಹಾ, ಗೊತ್ತಾದ್ರೂ ಗೊತ್ತಿಲ್ಲದೆ ಇದ್ದವರಾಗ ಅವ್ರು ಇರ್ತಾರೆ.
ಸುಮ್ನೆ ಇದು ನಾನು ಸಾಯಬಾರದು, ನನ್ನವರು ಸುಳಿಯಬೇಕು, ಸಾಯಬಾರದೆಂಬ ಕಾರಣದಿಂದ ಮೃತ ಸಂಜೀವಿನಿ ವಿದ್ಯೆಯನ್ನ ಕರಗತ ಮಾಡಿಕೊಂಡವ ನಾನು.
ಓ, ಹಾ ಹಾ, ಹೌದು ಹೌದು ಒಡೆಯ.
ವಿಧಿಯನ್ನ ಮೆಚ್ಚಿಸಿ ಮರಣಬಾರದ ತರದಲ್ಲಿ ವರವನ್ನ ಕೇಳಿದವ ನಾನು.
ಹಾ ಹಾ, ಏನ್ ಒಡೆಯ,
ಇಲ್ವಾ ಇಲ್ಲಿ ಬ್ರಹ್ಮ ಬುದ್ಧಿವಂತ ಹೆಡ್ನ.
ಅವ ಒಂದೊಂದ್ಸಲ ಬುದ್ಧಿವಂತ, ಒಂದೊಂದ್ಸಲ ತಲೆ ಎಣ್ಣೆ ಹಾಕೊಂಡೆ ಕೆಲಸ.
ಎಂತದ ಹಾಗಂದ್ರೆ ವಿಧಿಯ ಬರಹವನ್ನ ಓದುವುದಕ್ಕೆ ವಿಧಿಯಿಂದಲೇ ಸಾಧ್ಯ ಇಲ್ಲಂತೆ ಅಲ್ವಾ?
ಅಲ್ಲ, ಕೆಲವೊಂದ್ಸಲ ಏನೇನಾದ್ರು. ಹೌದೌದು, ಹೌದಪ್ಪ.
ಅವ ಬುದ್ಧಿವಂತನೆಯ, ಆದ್ರೂ ದಡ್ಡನಾದ ಇವತ್ತು ಯಾಕೆ ಅಂತ ಗೊತ್ತಾಗ್ಲಿಲ್ಲ.
ಹಾ, ಯಾಕೆ ಒಡೆಯ?
ನಿನ್ನ ಹುಟ್ಟಗೆ ಕಾರಣೀಕರ್ತಳಾದಂತಹ ಅಂದ್ರೆ ನಿನ್ನ ತಾಯಿ ಎಂದು ತಾಯಿಯನ್ನ ಕಾಮಿಸುವುದಕ್ಕೆ ಭೋಗಿಸುವುದಕ್ಕೆ ಹೋಗ್ತೀಯೋ, ಪ್ರಪಂಚದ ನಿಯಮವೇ ಅಲ್ಲ ಇದು.
ಹಾ ಹಾ ಹಾ, ಅಲ್ಲ, ಹಾಗೆ ಯಾರು ಮಾಡುವುದು ಇಲ್ಲ
ಅಂದೇ ನಿನ್ನ ಪಾಲಿಗೆ ಅಧಪತನ ಎನ್ನುವುದಾಗಿ ನನಗೆ ಕೊಟ್ಟಂತಹ ವರ.
ಅಂದಮೇಲೆ.
ಏ, ನನಗೆ ತಾಯಿ ಇದ್ದಾಳೆನಾ?
ಓ, ಇಲ್ಲಪ್ಪ.
ಅಲ್ಲಿಗೆ ಬ್ರಹ್ಮಚಾರಿ ಬಿದ್ದ.
ಹಾ, ಬ್ರಹ್ಮ ಹೋದ.
ನನ್ನಪ್ಪ ವಿಪ್ರಚಿತ್ತಿಯೋ ತಪಸ್ಸಿನ ಪ್ರಭಾವದಿಂದ ಹುಟ್ಟಿ ಬೆಳೆದವ ಈ ದೈತ್ಯ ಅಂಧಕ.
ಹಾ ಹಾ,
ಹೇಳ
ಎಂತ ಒಡೆಯ?
ಅಲ್ಲ ಹೇಳುವಂತ
ಅಲ್ಲ, ನನ್ ಮೇಲೆ ಅಂತ ಹಾಗೆ ಉಂಟ ನಿಮ್ಗೆ?
ನಿನ್ ಮೇಲಂತ ಕರ್ಮ ಖಾಗ್ಯ ನಂದು.
ಅಲ್ಲ, ಮತ್ತೆ ಆ ರೀತಿ ಬಾಯಿ ಬೆನ್ನನ್ನ ಚಪ್ಪರಿಸಿದ್ರಲ್ಲ ನೀವು.
ನಿಂತಲ್ಲಿಯೇ ಎಲ್ಲಿಯದ್ದನ್ನು ತಿಳಿಯುವ ಯೋಗ್ಯತೆ ಇದ್ದವ ನೀನು.
ಹಾಗೆ ಅಂದ್ರೆ ನಿಮ್ ಬಗ್ಗೆ,
ಪ್ರಪಂಚದಲ್ಲಿ ಎಷ್ಟು ಏನು ಎತ್ತ ಗೊತ್ತಿದ್ರೆ ಹೇಳು.
ನಿಮ್ಮ ಬಗ್ಗೆ, ಹಾ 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 ಹಾ, ನಿಮ್ ಬಗ್ಗೆ, ನಿಮ್ ಬಗ್ಗೆ ಪ್ರಪಂಚದಲ್ಲಿ ಭಯಂಕರ ಪ್ರಚಾರದಲ್ಲಿದ್ರಿ.
ಏನುಂಟು ಭಯಂಕರ ಅಂದ್ರೆ?
ಅಂದ್ರೆ ಅಷ್ಟು ಪ್ರಚಾರ ಅದು ಹೇಳಲಿಕ್ಕೆ ಮಾತೇ ಸಿಕ್ಕುದಿಲ್ಲ. ಅಂದ್ರೆ ನಾ ತಿರುಗಾಟ ಮಾಡ್ತಾ ಹೋದಾಗ
ಹಾಗಾದ್ರೆ ಕೇಳಲಿಕ್ಕೆ ಆಗುದಿಲ್ಲ ಅಂತ ಆಯ್ತು.
ಇಲ್ಲಪ್ಪ ಅಷ್ಟು ಒಳ್ಳೇದುಂಟು ಅಂತ.
ಒಳ್ಳೇದ ಹೇಳು ನೋಡುವ.
ಹೌದೌದು, ಹೀಗೆ ತಿರುಗಾಟ ಮಾಡ್ತಾ ಹೋದೆ ಒಡೆಯ.
ಹಾ, ಏನು
ಆಗ ಒಂದು ಪ್ರದೇಶದಲ್ಲಿ ಹೇಳಿದ್ರು, ಆ ಅಂಧಕಾಸುರನಿಗೆ ಸರಿ ಇಲ್ಲ ಅಂದ್ರು.
ಎಂತ ಅಂದೆ?
ಅಲ್ಲ, ಮತ್ ಮುಂದುಂಟು.
ಹ
ಒಂದು ಪ್ರದೇಶದಲ್ಲಿ ಅಂಧಕಾಸುರನಿಗೆ ಸರಿ ಇಲ್ಲ ಅಂದ್ರು.
ಹ
ಅಲ್ಲಿಂದ ಕೊಂಕಣ ದೇಶಕ್ಕೆ ಹೋದೆ.
ಹ ಹ
ಆವಾಗ ಅಲ್ಲಿ ಹೇಳಿದ್ರು, ತೆಕ್ಕ ಸಾಮ್ನಾರೆ ಅಂದ್ರು.
ಎದ್ದದ
ತೆಕ್ಕ ಸಾಮ್ನಾರೆ ಅಂದ್ರು.
ನಂಗೆ ಕೊಂಕಣಿ ಬರೋದಿಲ್ವಲ್ಲ?
ಅಂದ್ರೆ ಕೊನೆಗೆ ನಂಗೆ ಗೊತ್ತಾಯ್ತು.
ನಂಗೆ ಕೊಂಕಣಿ ಬರುವವರು ಗೊತ್ತುಂಟು, ಕೊಂಕಣಿ ನನಗೆ ಬರುವುದಿಲ್ಲ.
ಅಂದ್ರೆ ಅರ್ಥ ಎಂತದ್ದು?
ಎಂತದು ಹೇಳು, ಅದೇ ಹೇಳು ಇವತ್ತು. ಅದ್ರಲ್ಲಿ ಹೇಳಿದ್ರೆ ಒಳ್ಳೇದಾಗ್ತದೆ ಇವತ್ತು.
ಈಗ ಅಲ್ಲಿ ಸರಿ ಇಲ್ಲ ಅಂದ್ರ ಹಾ
ನೀನು ಆ ದೇಶದಲ್ಲಿ ಸರಿ, ಅವ ಸತ್ತವ, ಅವ ಸರಿ ಇಲ್ಲದೆ ಹೋದವ ಹಾಳಾಗೋಗ್ಲಿ, ಅವನ ಬಾಯಲ್ಲಿ ಹುಳಾಗೋಗ್ಲಿ.
ಸರಿ ಇಲ್ಲ. ಹಾ, ಇಲ್ಲ ಒಡೆಯ, ಅಲ್ಲಿ ಸರಿ ಇಲ್ಲ, ಇಲ್ಲ ಸಮನಾರೆ, ಎರಡು ಸೇರ್ಸಿದ್ರೆ ನಿಮಗೆ ಸರಿ ಸಮಾರಿಲ್ಲ.
ಹ ಹ ಹ ಹ ನೀ ಕೇಳಬೇಕಿತ್ತು ಅವರಲ್ಲಿ ಯಾಕೆ ಸಮ ಇಲ್ಲ ಅಂತ ಹೇಳಿದ್ರಿ ಅಂತ.
ನಾ ಕೇಳ್ದೆ, ಯಾಕಾಗಿ ಹೇಳಿದ್ರಿ ಕೇಳ್ದೆ.
ಹ ಹ
ತುಕ್ಕಸನ್ ಗೊತ್ತಸ್ರೆ ವಚ್ರೆ ಅಂದ್ರಪ್ಪ.
ಎಂತದು
ತುಕ್ಕಸನ್ ಗೊತ್ತಸ್ರೆ ವಚ್ರೆ ಅಂದ್ರು.
ತುಕ ಎಂತದ?
ನಿಂಗೆ ನಾವ್ ಹೇಳಿದ ಅರ್ಥ ಆಗಿ ಸಾಯುದಿಲ್ಲ.
ಅಲ್ಲ ಹಾಯ್, ಈ ಸತವ ಎಂತದ ನನಗೆ
ಇಲ್ಲ
ಹಾಳಾದವನೇ.
ಇಲ್ಲಪ್ಪ, ಅಂದ್ರೆ ಹಾಗಲ್ಲ.
ಹಾ, ಎಂತದು ಹೇಳು ಸರಿಯಾ?
ಅಂದ್ರೆ ತುಕ್ಕ ಕಸನ್ ಗೊತ್ತಸ್ರೆ ವಚ್ರೆ ಅಂದ್ರಪ್ಪ.
ಹಾ, ತುಕ್ಕ ನಿಂಗ್ ಗೊತ್ತಿದ್ದಯ್ಯ ಹೋಗು ಅಂದ್ರ.
ಹಾಗಲ್ಲ, ನಿಂಗೆ ನಾವ್ ಹೇಳಿದ ಸರಿ ಅರ್ಥ ಆಗುದಿಲ್ಲ, ಹೋಗಿ ಸಾಯುವಾರೆ.
ಹಾ, ಹಾಗೆ ನನಗೂ ಬರ್ತದೆ ಅಂತ ಹೇಳ್ಬೇಕಿತ್ತು ನೀನು.
ನಾ ಹೇಳ್ದೆ
ನೀ ಕೊಲ್ತದ ಕೊಂಡು ಕೊಯ್ಕಾಲ್ ಮುಸುಳಿಲ್ಲ ಸತ್ತವನೇ.
ಮಾತೆ, ನಂಗೆ ಎಲ್ಲ ಭಾಷೆ ಬರ್ತದೆ, ಆದ್ರೆ ಒಂದು ಸರಿ ಮಾತಾಡ್ಲಿಕ್ಕೆ ಬಂದು ಸಾಯುದಿಲ್ಲ.
ಹಾ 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 ಎಂತದು ಮುಂದೇನಾಯ್ತು ಅದು?
ಆಮೇಲೆ ಹೇಳಿದ್ರು, ಅಂದ್ರೆ ನಿಮಗೆ ಸರಿ ಸಮಾನ ಯಾರಿಲ್ಲ.
ಹಾ, ಹಾಗೆ ಮುಂದೆ ಹಾ ಹಾ
ಹೌದು, ಹೀಗೆ ಮುಂದೆ ಹೋಗ್ತಾ ಇದ್ದಾಗ ಹೇಳಿದ್ರು ಏನಂತ, ಏ ಅಕ್ಕಿ ತಿಂದು ಬೋಳಮಂಡಿ ನಾಯಕ ಅಂದ್ರು.
ಎಂತದ?
ಅಕ್ಕಿ ತಿಂದು ಬೋಳಮಂಡಿ ನಾಯಕ
ನೀ ಅವ್ರ ಸುದ್ದಿ ಹೇಳ್ಬೇಡ ಇವತ್ತು.
ಯಾರು ಒಡೆಯ?
ನಿನ್ನ ಹೆಣ್ಮು ಮನೆ ಹೋಗುದಿಲ್ಲ ಸತ್ತವನೇ.
ಅದ ಅಕ್ಕಿ ಕಿಲಾಂಡ ಇಲ್ಲ, ಅದು ಒಡೆಯ.
ಅವನನ್ನು ವೈರಿ ಅವ.
ಯಾರು?
ಅದೇ ನೀ ಹೇಳ್ದವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ, ಅವನ್ ಸುದ್ದಿ ಹೇಳ್ಬೇಡ ಇಲ್ಲಿ.
ಅವನಿಗೆ ಹೇಳ್ತಾ ಇಲ್ಲ, ನೀವೇ ಬ್ರಹ್ಮಾಂಡ ನಾಯಕ, ಮತ್ತೆ ಮಳ್ಳರಿಗೆ ಮಳ್ಳ.
ಮತ್ತೆ ಹಾಗೆ ಏ ನಿನ್ನ ಅಪ್ಪ ಎಂತದ ಮಳ್ಳರಿಗೆ ಮಳ್ಳ?
ಅದಲ್ಲ ಅಮ್ಮ ಇದು.
ಹ, ಎಂತ ಮತ್ತೊಂದ್ಸಲ ಮಾಡುವುದು?
ಮಳ್ಳರಿಗೆ ಮಳ್ಳ, ದೊಡ್ಡ ಮಳ್ಳ ಇದು. ಅಲ್ಲ, ಅದು ಎಂತದು ಉಂಟಲ್ಲ ಒಟ್ಟು. ಹಂಗೆ ಸರಿ ಬಂದು ಸಾಯೋದಿಲ್ಲ.
ಏ ಸಾಯ ಮಲ್ಲರಿಗೆ ಮೊದಲಿಗೆ ಎಂತ ಕೊರುಮು ಅದು.
ಅಲ್ಲ, ಇದು ದೊಡ್ಡ ಮಳ್ಳ.
ನೀ ಎಂತದಾದ್ರು ಹೊತ್ತಿದ್ರೆ ಹೇಳು, ಅದೆಲ್ಲ ಸಾವಿರ ಸಲ ಹೇಳೋ ಜಾಗ ಇದು, ಅದು ಗೊತ್ತುಂಟ ನಿನ್ಗೆ?
ಆದ್ರೂ ಪರಿಣಾಮ ಅಲ್ಲ ಮನೆ, ಮತ್ತೆಂತ ಹೊಸ ಹೀಗೆ.
ಹೊಸ್ತೇನಾದ್ರೂ ಇದ್ರೆ ಹೇಳು. ಹೇಳು. ಹಾ ಹಾ, ಏನು?
ಮತ್ತಷ್ಟೇ ಅಲ್ಲ, ಒಂದ್ ಕಡೆ ಹೋಗಿ ನೋಡ್ತೇನೆ, ನಿಮ್ಮ ಭಾವಚಿತ್ರವನ್ನ ಇಟ್ಟು ಅದಕ್ಕೆ ಗಂಧದ ಹಾರ, ಅದು ಹಾರ ಹಾಕಿ, ಇದು ಹಾರ ಹಾಕಿ, ಇದು ಹೂವಿನ ಹಾರ,
ಹಾ ಹಾ ಹಾ, ಎಂತದ? ಎಂತ ಹಾರ? ಅಲ್ಲ ಹೇಳಿ, ಮೊದ್ಲು ಹೇಳದ್ದು ಹೇಳು.
ಗಂಧದ ಹಾರ ಹಾಕಿ ಹಾಕಿ ಊದಿನ ಕಡ್ಡಿ ಹಚ್ಚಿ, ಕಾಯಿ ಕಡಿ ಕೌಂಚಿಟ್ಟಿದ್ದಾರೆ ಅವರು.
ಗಂಧದ ಹಾರ ಹಾಕಿ, ಉದ್ದ ಕಡ್ಡಿ ಹಚ್ಚಿ, ಕಾಯಿ ಕಡಿ ಕೌಚಿಡುವುದಲ್ಲ, ಕಾಯಿ ಕಡಿ ಒಂದು ಹೀಗಿಟ್ಟು ಬಣ ಬತ್ತಿ ಹಚ್ಚಿಡ್ಬೇಕು.
ಹಾ, ಯಾಕೆ ಒಡೆಯ?
ಯಾಕೆಂದ್ರೆ ಸತ್ತೋದ ಅಂತ ಹಾಳಾದವನೇ.
ಇಲ್ಲಪ್ಪ,
ಹಾ, ನೀವಂತ ಹೆಣ ಮಾಡುವವ ನೀನು.
ಏ ಹಾಗಲ್ಲ ಒಡೆ,
ನಿನ್ನ ರಟ್ಟೆ ಹಿಡಿದು ಕೇಳ್ಬೇಕಿತ್ತು ಅವರನ್ನ.
ಅದಕ್ಕೆ ನೋಡುವಂತ ಮುಂದೆ ಹೋದೆ.
ಹಾ, ಏನಂತ?
ಅಲ್ಲಿ ಹೋದ್ರೆ ಭಜನೆ ಮಾಡ್ತಾ ಇದ್ದಾರೆ ನಿಮ್ ಬಗ್ಗೆ.
ಹಾ,
ಮಂಗಲಂ ಮಂಗಲಂ ಬೆತ್ತಲೆ ನಿಂತೀಹ ಅಂದಕನಿಗೆ.
ಎಂತದ?
ಫೇಮಸ್ ಒಂದ್ಸಲ ಹೇಳ್ತೆ.
ಅಲ್ಲ, ನಂಗೆ ಒಂದೊಂದ್ಸಾರಿ ಕೇಳುದಿಲ್ಲ, ಅದಕ್ಕಾಗಿ ಹೇಳದ್ದು.
ಮಂಗಲಂ ಮಂಗಲಂ ಬೆತ್ತಲೆ
ಮಂಗಲ ಮಂಗಲ ಎಂತದ ಬೆತ್ತಲಲ್ಲಿ ಹೇಳೋದು?
ಅಂದ್ರೆ ಅದು ಎಂತ ಅಂದ್ರಪ್ಪ?
ಹಾ
ಉಂಟು.
ಹಾ,
ಬೆತ್ತಲೆ ನಿಂತೀಯ ಅಂದಕನಿಗೆ ಕತ್ತಲೆ ಏಳು ಬ್ಯಾಡ್ದೆದ್ ಮಾಡುವ ಹಾಗೆ.
ಎಂತದ ಅದು ಹಾಳಾದವನವ?
ಅಂದ್ರೆ ಹಾಗಲ್ಲ ಒಡೆ, ನೀವು ಕತ್ತಲೆಯಲ್ಲಿ ಬೆತ್ತಲೆ ನಿಂತರೂ ಜನರಿಗೆ ನಿಮ್ಮನ್ನು ನೋಡಿದ್ರೆ ಹೆದರಿಕೆ ಆಗಬೇಕು ಆ ರೀತಿ.
ಹಾ ಹಾ, ಅದೇ ಹೇಳ್ಬೇಕಿತ್ತ ಇವತ್ತು. ಅದು ಎಂತ ಸುಟ್ಟು ಬಜ್ಞೆ ಮಾರಾಯ, ಹಾಳಾದವನೇ.